ಶ್ರೀ ಜಗದ್ಗುರು ಶ್ರೀಮದ್ ಜಗದ್ಗುರು ಪಂಚಾಚಾರ್ಯರ ಪೀಠ, ಕ್ಷೇತ್ರ ಹಾಗೂ ಗೋತ್ರಗಳ ವಿವರಣೆಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯರ ಉತ್ಪತ್ತಿ ಹಾಗೂ ಗೋತ್ರಸೂತ್ರ ಪಟದ ಬಗ್ಗೆ ಹೇಳಬೇಕೆಂದರೆ, ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಶ್ರೀಮದ್ ಪಂಚಾಚಾರ್ಯರ ಉತ್ಪತ್ತಿ ಕೊಲ್ಲಿಪಾಕಿಯಲ್ಲಿ ಸೋಮೇಶ್ವರ ಲಿಂಗವಾಗಿ ಉತ್ಪತ್ತಿಯಾಗಿದ್ದಾರೆ. ಹಾಗೂ ಉಜ್ಜಯಿನಿಯ ವಟಕ್ಷೇತ್ರವಾಗಿ ಶ್ರೀ ಸಿದ್ದೇಶ್ವರ ಲಿಂಗದಿಂದ ಉತ್ಪತ್ತಿಯಾಗಿದ್ದಾರೆ. ಹಾಗೂ ಕೇದಾರ ಅಥವಾ ಏಕೋರಾಮರಾಧ್ಯರು ದ್ರಾಕ್ಷಾರಾಮ ಕ್ಷೇತ್ರದಲ್ಲಿ ಶ್ರೀರಾಮನಾಥ ಲಿಂಗದಿಂದ ಉತ್ಪತ್ತಿಯಾಗಿದ್ದಾರೆ. ಶ್ರೀಶೈಲಪೀಠ ಸುಧಾಕುಂಡ ಕ್ಷೇತ್ರ ಶ್ರೀ ಮಲ್ಲಿಕಾರ್ಜುನ ಲಿಂಗೋತ್ಪತ್ತಿಯಾಗಿದ್ದಾರೆ. ಶ್ರೀ ಕಾಶಿ ಕ್ಷೇತ್ರದಲ್ಲಿ ಶ್ರೀ ವಿಶ್ವನಾಥ ಕಾಶಿಪೀಠದ ಶ್ರೀ ಕಾಶಿ ಕ್ಷೇತ್ರದಲ್ಲಿ ಶ್ರೀ ವಿಶ್ವನಾಥ ಲಿಂಗೋತ್ಪತ್ತಿ ಆಗಿದ್ದಾರೆ. ಪಂಚಸಿಂಹಾಸನಗಳ ವಾಸಸ್ಥಳಗಳು: ಶ್ರೀ ಕ್ಷೇತ್ರ ರಂಭಾಪುರಿ, ಶ್ರೀ ಕ್ಷೇತ್ರ ಉಜ್ಜಯಿನಿ, ಶ್ರೀ ಕ್ಷೇತ್ರ ಹಿಮವತ್ಕೇದಾರ, ಶ್ರೀ ಕ್ಷೇತ್ರ ಶ್ರೀಶೈಲ, ಶ್ರೀ ಕ್ಷೇತ್ರ ಕಾಶಿ ಅಥವಾ ವಾರಣಾಸಿ. ಪಂಚಗಣಾಧೀಶ್ವರರು ಮತ್ತು ಅವರ ಶಾಖೆಗಳು: ರಂಭಾಪುರಿ ರೇಣುಕಾಚಾರ್ಯ, ಉಜ್ಜಯಿನಿ ದಾರುಕಾಚಾರ್ಯ, ಏಕೋರಾಮರಾಧ್ಯ, ಕೇದಾರ ಘಂಟಾಕರ್ಣ, ಶ್ರೀಶೈಲ ಧೇನುಕರ್ಣ, ಕಾಶಿಪೀಠ ವಿಶ್ವಕರ್ಣ, ಹೀಗೆ ಪಂಚಗಣಾಧೀಶರ ಶಾಖೆಗಳಾಗಿವೆ. ಶ್ರೀ ಪಂಚಮುಖಗಳ ಹೆಸರುಗಳು. ಪಂಚಾಚಾರ್ಯರ ಪಂಚಮುಖಗಳು ಹೆಸರನ್ನು ತಿಳಿಯುವುದಾದರೆ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಮತ್ತು ಈಶಾನ. ಹಾಗೂ ಪಂಚಾಚಾರ್ಯರ ಪಂಚಗೋತ್ರ ಪುರುಷರ ಹೆಸರುಗಳ ವಿವರಣೆಯನ್ನು ನೋಡುವುದಾದರೆ, ಶ್ರೀ ರಂಭಾಪುರಿ ವೀರ ಗೋತ್ರ, ಶ್ರೀ ಉಜ್ಜಯಿನಿ ನಂದಿಗೋತ್ರ, ಶ್ರೀ ಕೇದಾರ ಭೃಂಗಿಗೋತ್ರ, ಶ್ರೀ ಶ್ರೀಶೈಲ ವೃಷಭ ಗೋತ್ರ, ಶ್ರೀ ಕಾಶಿ ಸ್ಕಂದ ಗೋತ್ರ. ಹೀಗೆ ಪಂಚಾಚಾರ್ಯರ ಗೋತ್ರಗಳು ಇರುತ್ತವೆ. ಹಾಗೂ ಶ್ರೀ ಪಂಚಾಚಾರ್ಯರ ಪಂಚಸೂತ್ರಗಳ ಹೆಸರುಗಳು ಅಥವಾ ಬಗೆಗಳು ಎಂದರೆ ರಂಭಾಪುರಿ ಪಡ್ವಿಡಿ ಬಗಿ, ಉಜ್ಜಯಿನಿ ವೃಷ್ಟಿ ಬಗಿ ಅಥವಾ ಮಳೆ ಬಗಿ, ಶ್ರೀ ಕೇದಾರ ಲಂಬನ ಬಗಿ ಹಾಗೂ ಶ್ರೀಶೈಲ ಪೀಠ ಮುಕ್ತಾಗುಚ್ಛ ಅಥವಾ ಮುತ್ತಿನ ಪೆಂಡಿ ಬಗೆಯೆಂದು ಕರೆಯಲಾಗುತ್ತದೆ. ಕಾಶಿಪೀಠ ಪಂಚವರ್ಣ ಬಗಿ ಅಥವಾ ಪಂಚವಣಿ ಬಗಿ ಎಂದು ಹೇಳಲಾಗುತ್ತದೆ. ಪಡ್ವಿಡಿ, ಮಳಿ ಬಗಿ, ಲಂಬನ ಬಗಿ, ಮುಕ್ತಾಗುಚ್ಛ ಬಗಿ, ಪಂಚವರ್ಣ ಬಗಿ, ಹೀಗೆ ಕಾಶಿ ಇದು ಪಂಚಾಚಾರ್ಯರ ಪಂಚಪೀಠಗಳ ಹೆಸರುಗಳಾಗಿವೆ. ಶ್ರೀ ಪಂಚಾಚಾರ್ಯರ ತತ್ವ ಪಂಚಾಚಾರ್ಯರ ಬೀಜಾಕ್ಷರಗಳನ್ನು ನೋಡುವುದಾದರೆ ರಂಭಾಪುರಿ ನಕಾರ, ಉಜ್ಜಯಿನಿ ಮಕಾರ, ಕೇದಾರ ಸಿಕಾರ ಮತ್ತು ಶ್ರೀಶೈಲ ವಕಾರ, ಕಾಶಿ ಯಕಾರವಾಗಿ ನಿರ್ಮಾಣಗೊಂಡಿದೆ. ಜಗದ್ಗುರು ಪಂಚಾಚಾರ್ಯರ ವಸ್ತ್ರಗಳು ಅಥವಾ ವಸ್ತ್ರದ ಬಣ್ಣಗಳು ತಿಳಿಯುವುದಾದರೆ ರಂಭಾಪುರಿ ಹಸಿರು ವಸ್ತ್ರ, ಉಜ್ಜಯಿನಿ ಕೆಂಪು ವಸ್ತ್ರ, ಕೇದಾರ ನೀಲಿ ವಸ್ತ್ರ, ಶ್ರೀಶೈಲ ಬಿಳಿ ವಸ್ತ್ರ ಹಾಗೂ ಕಾಶಿ ಹಳದಿ ವಸ್ತ್ರವನ್ನು ನಿರ್ಮಾಣಗೊಂಡಿದೆ ಅಥವಾ ಈ ಒಂದು ಶಾಖೆಯ ವರ್ಣಗಳು ಎಂದು ಹೇಳಬಹುದು, ಪಂಚಪೀಠದ ವರ್ಣಗಳು ಎಂದು ಹೇಳಬಹುದು. ಈ ಪಂಚಗಣಾಧೀಶ್ವರರ ಹೆಸರುಗಳನ್ನು ತಿಳಿಯುವುದಾದರೆ ರಂಭಾಪುರಿ ರೇಣುಕಾರಾಧ್ಯ ಶಿವಾಚಾರ್ಯರು, ಉಜ್ಜಯಿನಿ ಮರುಳಾರಾಧ್ಯ ಶಿವಾಚಾರ್ಯರು, ಕೇದಾರ ಏಕೋರಾಮರಾಧ್ಯ ಶಿವಾಚಾರ್ಯರು, ಶ್ರೀಶೈಲ ಪಂಡಿತಾರಾಧ್ಯ ಶಿವಾಚಾರ್ಯರು, ಕಾಶಿ ಶ್ರೀ ವಿಶ್ವಾರಾಧ್ಯ ಶಿವಾಚಾರ್ಯರು. ಇದು ಪಂಚ ಜಗದ್ಗುರುಗಳ ಮೂಲ ಹೆಸರುಗಳು. ಮತ್ತು ಶ್ರೀ ಪಂಚಪೀಠದ ವಸ್ತ್ರದ ಬಗ್ಗೆ ನೋಡುವುದಾದರೆ ಹಸಿರು ವಸ್ತ್ರ ರಂಭಾಪುರಿ ಪೀಠ, ಕೆಂಪು ವಸ್ತ್ರ ಉಜ್ಜಯಿನಿ ಪೀಠ, ನೀಲಿ ವಸ್ತ್ರ ಕೇದಾರ ಪೀಠ, ಬಿಳಿ ವಸ್ತ್ರ ಶ್ರೀಶೈಲ ಪೀಠ ಹಾಗೂ ಹಳದಿ ವಸ್ತ್ರ ಕಾಶಿ ಪೀಠ ಎಂದು ಮೊದಲು ತಿಳಿದಿದ್ದೇವೆ. ಈ ಐದು ವರ್ಣಗಳು ಅಥವಾ ಬಣ್ಣಗಳು ಶ್ರೀ ಮುತ್ತೈದೆಯರ ಪಾಲಿನ ಸೌಭಾಗ್ಯವೆಂದೇ ಹೇಳಬಹುದು. ಈ ಒಂದು ವರ್ಣಗಳಿಂದಲೇ ಶ್ರೀ ಸುಮಂಗಲಿಯರಿಗೆ, ಮುತ್ತೈದೆಯರಿಗೆ ಇಂತಹ ಕಾರಣಗಳಿಂದಲೇ, ಈ ವರ್ಣಗಳಿಂದಲೇ ಈ ಮುತ್ತೈದೆಯರು ಎಂಬ ಹೆಸರು ಬಂದಿದೆ. ಅದು ತಿಳಿಯುವುದು ಹೇಗೆಂದರೆ, ಶ್ರೀ ರಂಭಾಪುರಿ ಕ್ಷೇತ್ರದ ವಸ್ತ್ರವಾದಂತಹ ಹಸಿರು ವಸ್ತ್ರ, ಇದು ಮುತ್ತೈದೆಯರ ಕೈಯಲ್ಲಿರುವ ಬಳೆಯನ್ನು ಸೂಚಿಸುತ್ತದೆ. ಹಾಗೂ ಶ್ರೀ ಉಜ್ಜಯಿನಿ ಪೀಠ ಕೆಂಪು ವಸ್ತ್ರ, ಇದು ಮುತ್ತೈದೆಯರ ಹಣೆಯಲ್ಲಿ ಕೆಂಪು ಸಿಂಧೂರವಾಗಿ ನೆಲೆಸಿರುತ್ತದೆ. ಹಾಗೂ ಕೇದಾರ ಪೀಠ ನೀಲಿ ವಸ್ತ್ರ, ಇದು ಮುತ್ತೈದೆಯರ ಮಾಂಗಲ್ಯದಲ್ಲಿ ನೀಲಿ ಮಣಿಯಾಗಿ ಸೂಚಿಸುತ್ತದೆ. ಹಾಗೂ ಶ್ರೀಶೈಲ ಪೀಠ ಬಿಳಿ ವಸ್ತ್ರ, ಇದು ಮುತ್ತೈದೆಯರ ಸುತ್ತಿನ ಉಂಗುರವಾಗಿ ನಿರ್ಮಾಣಗೊಂಡಿದೆ. ಹಾಗೂ ಕಾಶಿ ಪೀಠ ಹಳದಿ ವಸ್ತ್ರ, ಇದು ಮುತ್ತೈದೆಯರ ಮಾಂಗಲ್ಯ ಸೂತ್ರವಾಗಿದೆ. ಈ ರೀತಿಯಾಗಿ ಪಂಚಪೀಠದ ಪಂಚವರ್ಣಗಳ ಬಣ್ಣಗಳನ್ನು ತಿಳಿಯುತ್ತಾ ಇದರ ಮೂಲವಾಗಿಯೇ ಮುತ್ತೈದೆಯರಿಗೆ ಆಯಾಯ ಪರ್ಯಾಯ ಮುತ್ತೈದೆಯ ವಸ್ತುಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದಿಷ್ಟು ಶ್ರೀಮದ್ ಜಗದ್ಗುರು ಪಂಚಾಚಾರ್ಯರ ಗೋತ್ರ ಸೂತ್ರ ಪಟದ ವಿವರಣೆ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಶ್ರೀಮದ್ ಜಗದ್ಗುರು ಪಂಚಾಚಾರ್ಯರ ಇತಿಹಾಸದ ಬಗ್ಗೆ ತಿಳಿಯೋಣ. ಇಲ್ಲಿಯವರೆಗೆ ವಿಡಿಯೋವನ್ನು ಗಮನಿಸಿದ್ದಕ್ಕಾಗಿ ಅಥವಾ ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ವೇದ ಉಪನಿಷತ್ತು, Abhinava vedha upanishat YouTube ಚಾನಲನ್ನು ಶೇರ್ ಮಾಡಿ, ಇಷ್ಟವಾದಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವತು. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ.